ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಮಿಕ್ಸಿ ಬಳಸುವಂಥ ಎಲ್ರಿಗೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ರೀತಿ ಕೆಲವೊಂದು ಐಡಿಯಾಗಳನ್ನು ನಾವು ಫಾಲೋ ಮಾಡೋದ್ರಿಂದ ಮಿಕ್ಸಿ ರಿಪೇರಿ ಮಾಡಿಸೋ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ವರ್ಷಗಳ ಕಾಲ ನಾವು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ತಗೊಂಡಾಗ ಮಿಕ್ಸಿ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೋಬೋದು. ಆದರೆ ಸ್ವಲ್ಪ ದಿನ ಕಳೆದ ಮೇಲೆ ಬ್ಲೇಡ್ಸು ಶಾರ್ಪ್ನೆಸ್ ಕಡಿಮೆ ಆಗುತ್ತಲ್ವ, ಅದಕ್ಕೋಸ್ಕರ ಈ ಐಡಿಯಾ. ಸ್ವಲ್ಪ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿ ನೋಡಿ, ಈ ರೀತಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಆವಾಗ ಆ ಬ್ಲೇಡ್ಸ್ ಏನಾಗುತ್ತೆ ಅಂದರೆ ಶಾರ್ಪ್ ಆಗುತ್ತೆ. ಯಾವಾಗಲೂ ದಿನ ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಒಂದು ವಾರಕ್ಕೆ ಒಂದು ಸರ್ತಿನೋ ಒಂದು 10 ದಿನಕ್ಕೆ ಒಂದು ಸರ್ತಿನೋ ಈ ರೀತಿ ಮಾಡ್ತಾ ಬಂದರೆ ಬ್ಲೇಡ್ ಶಾರ್ಪ್ನೆಸ್ಸು ಚೆನ್ನಾಗಾಗತ್ತೆ. ಹಾಗೆ ಈ ಉಪ್ಪನ್ನು ಬಿಸಾಕ್ಲಿಕ್ಕೆ ಹೋಗಬೇಡಿ, ಇದನ್ನು ನಾವು ಮತ್ತೆ ಯೂಸ್ ಮಾಡ್ಕೋಬೋದು. ಅದು ಹೇಗೆ ಅಂತಂದರೆ, ಈ ಜಾರಲ್ಲಿ ನಾವು ನೀಟಾಗಿ ಕ್ಲೀನ್ ಮಾಡಲಿಲ್ಲ ಅಂತಂದರೆ ಆ ಬ್ಲೇಡ್ ಕೆಳಗೆಲ್ಲ ಗಲೀಜು ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ಆ ಗ್ರೈಂಡ್ ಮಾಡಿರೋ ಉಪ್ಪು ಜೊತೆಗೆ ಸ್ವಲ್ಪ ಕೋಲ್ಗೇಟ್ ಪೌಡರನ್ನು ಹಾಕಿಬಿಟ್ಟು ಈಗ ನೀರು ಹಾಕಿ ನೋಡಿ, ಒಂದು ಸರ್ತಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಆ ಒಂದು ಬ್ಲೇಡ್ ಕೆಳಗಡೆ ಇರುವಂಥ ಗಲೀಜೆಲ್ಲ ನೀಟಾಗಿ ಬಂದುಬಿಡತ್ತೆ. ಇಲ್ಲಿ ನಾನು ಪೌಡರ್, ಕೋಲ್ಗೇಟ್ ಪೌಡರ್ ಏನು ಬಳಸಿದ್ದೀನಿ, ನೀವು ಕೋಲ್ಗೇಟ್ ಪೇಸ್ಟ್ ಆದರೂ ಯೂಸ್ ಮಾಡಿ, ವಿಮ್ ಜೆಲ್ ಆದರೂ ಯೂಸ್ ಮಾಡಿ, ಏನಾದರೂ ಒಂದು ಹಾಕ್ಕೊಂಡು ನೋಡಿ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಫುಲ್ ಜಾರ್ನ ಕ್ಲೀನ್ ಮಾಡ್ಬೋದು. ಈಗೇನು ನಾವು ಜಾರ್ ಕ್ಲೀನ್ ಮಾಡಿದ್ದೀವಲ್ಲ, ಆ ನೀರು ಹಾಗೇನೇ ಇರಲಿ, ಅದನ್ನು ನಾನು ಬಳಸಿ ತೋರಿಸ್ತೀನಿ ಹೇಗೆ ಅಂತ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀವಿ ಅಂತಂದರೆ, ನಾರ್ಮಲಾಗಿ ಮಿಕ್ಸಿಗಳನ್ನು ವಾಶ್ ಮಾಡುವಾಗ ನಾವು ಪಾತ್ರೆ ಹೇಗೆ ತೊಳಿತೀವಿ ಆ ರೀತಿಯೇ ತೊಳಿತೀವಿ. ಬಟ್ ಅದರಲ್ಲಿ ಇರುವಂಥ ರಬ್ಬರ್ ಏನಿರುತ್ತೆ, ಈ ರಬ್ಬರ್ನ ತೆಗೆದು ಯಾವಾಗಲೂ ನಾವು ಕ್ಲೀನ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದನ್ನು ಹಾಗೇ ಇಟ್ಟು ನಾವು ಕ್ಲೀನ್ ಮಾಡ್ತೀವಿ. ತುಂಬ ಜನ ನಾವು ಹಾಗೇ ಮಾಡ್ತೀವಿ. ನೋಡಿ, ಅದರೊಳಗಡೆ ಎಷ್ಟು ಗಲೀಜಿರುತ್ತೆ ಅಂದರೆ ಹಾಗೆ ಸ್ಮೆಲ್ ಸಹ ಬರ್ತಾ ಇರುತ್ತೆ. ನಾವು ಮಸಾಲ ಎಲ್ಲ ರುಬ್ಬಿರ್ತೀವಲ್ಲ, ಅದರ ಸ್ಮೆಲ್ಲು ತುಂಬಾ ಕೆಟ್ಟದಾಗಿ ಬರ್ತಾ ಇರುತ್ತೆ. ಹಾಗೆ ನೆಕ್ಸ್ಟ್ ರುಬ್ಬುವಾಗ ಅದ್ರ ಜೊತೆಗೆ ಇದು ಮಿಕ್ಸ್ ಆಗತ್ತೆ. ನೋಡಿ, ಜಾರ್ದು ಮುಚ್ಚಳದಲ್ಲಿರುವಂಥ ಈ ಒಂದು ಗ್ಯಾಸ್ಕೆಟ್ ಏನಿರುತ್ತೆ ಇದನ್ನು ರಿಮೂವ್ ಮಾಡಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾರ್ಮಲಾಗಿ ನಾವು ಕ್ಲೀನ್ ಮಾಡೋ ರೀತಿಯೇ ಮಾಡಿದ್ರು ನೋಡಿ, ನಾನು ಇಯರ್ ಬಡ್ಡಲ್ಲಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಅಂದರೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಗಲೀಜಿದೆ ಅಂತ. ಸೊ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸಿ ನಾವು ಬಳಸೋದ್ರಿಂದ ಸ್ಮೆಲ್ಲು ಸಹ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ಏನಾಗುತ್ತಂದರೆ ಮಿಕ್ಸಿ ಜಾರ್ದು ಕ್ಯಾಪ್ ಏನಾದರೂ ಸರಿಯಾಗಿ ಕ್ಲೋಸ್ ಆಗಿಲ್ಲ ಅಂತಂದರೆ ನೋಡಿ, ಈ ರೀತಿ ಮಿಕ್ಸಿ ಮೇಲೆಲ್ಲ ಫುಲ್ಲು ನಮಗೆ ನಾವು ರುಬ್ಬುವಂಥ ಮಸಾಲ ಎಲ್ಲ ಕೆಳಗಡೆನೇ ಬಿದ್ದಿರುತ್ತೆ. ಜೊತೆಗೆ ಏನಾದರೂ ಮಿಕ್ಸಿ ಸೋರ್ತಾ ಇದ್ದರೂ ಸಹ ಈ ರೀತಿ ತುಂಬಾ ಗಲೀಜಾಗತ್ತೆ. ಸೊ ಈ ರೀತಿ ಗಲೀಜಾಗಿರೋದನ್ನು ನಾವು ಹಾಗೆ ಬಿಟ್ಬಿಟ್ರೆ ಅದು ಒಣಗಿದ ಮೇಲೆ ನಮಗೆ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗತ್ತೆ. ಯಾವಾಗ ನಮಗೆ ತುಂಬ ಗಲೀಜಾಗಿದೆ ಅಥವಾ ನಮಗೆ ಆ ಮಿಕ್ಸಿ ಮೇಲೆ ಗಲೀಜು ಬೀಳತ್ತಲ್ಲ, ಇಮ್ಮಿಡಿಯೇಟ್ ನಾವು ಅದು ಹಸಿ ಇರುವಾಗಲೇ ಒರೆಸ್ಬಿಟ್ರೆ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಅಕಸ್ಮಾತ್ ಅದೇನಾದರೂ ಒಣಗಿದ್ರೆ ಅದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ. ಆದರೂ ಸಹ ನಾವು ಈ ಮೆಥಡಲ್ಲಿ ಕ್ಲೀನ್ ಮಾಡೋದ್ರಿಂದ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಏನು ಇವಾಗ ಜಾರನ್ನ ಕ್ಲೀನ್ ಮಾಡಿರೋವಂಥ ನೀರಿತ್ತಲ್ಲ, ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನು ಸ್ವಲ್ಪ ಕೋಲ್ಗೇಟ್ ಪೌಡರನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನಾಗಿದೆ ಅಂದರೆ ಜಾರ್ ಸ್ವಲ್ಪ ಚಿಕ್ಕ ಜಾರ್ ಇದೆ ನಮ್ಮದು, ಆ ಜಾರ್ ಸ್ವಲ್ಪ ಸೋರ್ತಾ ಇದೆ. ಆ ಸೋರೋದ್ರಿಂದ ಏನಾಗುತ್ತೆ ಅಂದರೆ ಯಾವಾಗೆಲ್ಲ ರುಬ್ತೀವಿ ಆವಾಗೆಲ್ಲ ಆ ಜಾರ್ನ ಆ ಮಿಕ್ಸಿಯ ಒಳಭಾಗದಲ್ಲೆಲ್ಲ ಕರೆ ಕಟ್ಬಿಟ್ಟಿದೆ. ಹಾಗಾಗಿ ಅದನ್ನು ನಾನು ವಿಡಿಯೋ ತೋರಿಸ್ಬೇಕು ಅಂತಲೇ ಹಾಗೆ ಬಿಟ್ಟಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಗಲೀಜಿದೆ ಅಂತ. ಸೊ ಈ ನೀರಲ್ಲಿ ನಾನು ಕ್ಲೀನ್ ಮಾಡೋದ್ರಿಂದ ಫಾಸ್ಟಾಗೂ ಕ್ಲೀನ್ ಆಗುತ್ತೆ. ನೆಕ್ಸ್ಟು ಈ ರೀತಿ ಮಿಕ್ಸಿ ಕ್ಯಾಪ್ದು ಏನಾದರೂ ರಬ್ಬರ್ ಲೂಸ್ ಆಗಿದ್ದರೆ ಆವಾಗ ನಾವು ರುಬ್ಬುವಾಗೆಲ್ಲ ಹೊರಗಡೆ ಚಿಮ್ಮತ್ತಲ್ವ, ಆ ರೀತಿ ಚಿಮ್ಮಬಾರ್ದು ಅಂದರೆ ಈ ರೀತಿ ರಬ್ಬರ್ ಬ್ಯಾಂಡನ್ನು ತೊಗೊಳ್ಳಿ. ರಬ್ಬರ್ ಬ್ಯಾಂಡನ್ನು ತೊಗೊಂಡು ನೋಡಿ ಈ ರೀತಿ ಟೈಟಾಗಿ ಹಾಕ್ಕೋಬೇಕಾಗತ್ತೆ. ಒಂದಾಗಿಲ್ಲ ಅಂದರೆ ನೀವು ಎರಡು ಹಾಕ್ಕೊಂಡು ಟೈಟಾಗಿ ಹಾಕ್ಕೊಳ್ಳಿ. ಆವಾಗ ಆ ಒಳಗಡೆ ಏನೇ ರುಬ್ಬಿದ್ರೂ ಸಹ ಹೊರಗಡೆಗೆ ಚೆಲ್ಲೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಮಿಕ್ಸಿ ಜಾರನ್ನು ನಾವು ಮೇಲೆಲ್ಲ ಕ್ಲೀನ್ ಮಾಡ್ತೀವಿ. ಇಲ್ಲಿ ನೋಡ್ತಿದ್ದೀರಲ್ಲ, ಕೆಳಭಾಗದಲ್ಲಿ ಏನಾದರೂ ನೀರು ಬಿದ್ದುಬಿಟ್ಟು ಅದೇನಾದರೂ ಸರಿಯಾಗಿ ಒಣಗಿಸ್ದೆ ನಾವು ಹಾಗೆ ಇಟ್ಬಿಟ್ರೆ ಫುಲ್ಲು ಗಲೀಜಾಗ್ಬಿಟ್ಟಿರುತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ಈ ರೀತಿ ಫುಲ್ಲು ಒಂಥರ ಆಗ್ಬಿಟ್ಟಿರತ್ತೆ. ಸೊ ಇದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಈಸಿ ಮೆಥಡ್ನ ತೋರಿಸ್ತೀನಿ. ತುಂಬ ಉಜ್ಜಬೇಕಿಲ್ಲ. ಜಾರನ್ನು ಉಲ್ಟಾ ಇಟ್ಟಿದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ. ಈಗ ಫಸ್ಟ್ ಇದಕ್ಕೆ ನಾನು ಇಲ್ಲಿ ಲೆಮನ್ ಸಾಲ್ಟನ್ನು ಹಾಕ್ಕೋತಾ ಇದ್ದೀನಿ. ಇದರ ಬದಲಾಗಿ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ಹಾಗೆ ಇದರ ಜೊತೆಗೆ ಅಡುಗೆ ಸೋಡಾನ ಹಾಕಿದ್ದೀನಿ. ಮತ್ತು ಇದ್ರ ಮೇಲೆ ಸ್ವಲ್ಪ ಕೋಲ್ಗೇಟ್ ಪೌಡರನ್ನು ಉದುರಿಸಿದ್ದೀನಿ. ಇಲ್ಲಿ ನಾನು ಮುಂಚೆನೇ ಹೇಳ್ದಂಗೆ ವಿಮ್ ಲಿಕ್ವಿಡ್ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ, ಡಿಟರ್ಜೆಂಟ್ ಪೌಡರ್ ಹಾಕ್ಕೊಳ್ಳಿ, ಏನು ಬೇಕಾದರೂ ಹಾಕ್ಕೋಬೋದು. ಅದಾದಮೇಲೆ ಇದ್ರ ಮೇಲೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ರಿಯಾಕ್ಟ್ ಆಗ್ತಾಯಿದೆ ನೋಡಿ. ಇಲ್ಲಿ ನಾನು ಹಾಕಿದ ತಕ್ಷಣವೇ ನಾನು ನಿಮಗೆ ಒಂದು ಇಯರ್ ಬಡ್ ತೊಗೊಂಡು ತೋರಿಸ್ತಾ ಇದ್ದೀನಿ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ನಾರ್ಮಲಾಗಿ ನಾವು ವಿಮ್ ಲಿಕ್ವಿಡೆಲ್ಲ ಹಾಕಿ ಕ್ಲೀನ್ ಮಾಡ್ಬೋದು, ಬಟ್ ಇದು ನಿಮಗೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಇಯರ್ ಬಡ್ ತೊಗೊಂಡು ರಬ್ ಮಾಡಿ ನೋಡ್ತಾ ಇದ್ದೀರಲ್ಲ. ಇವಾಗ ಈ ಒಂದು ಏನು ಲಿಕ್ವಿಡ್ ಇದೆ ಇದನ್ನು ತೆಗೆದ್ಬಿಟ್ಟು ನಾರ್ಮಲಾಗಿ ವಾಶ್ ಮಾಡೋ ಥರ ಮಾಡಿ ಅಷ್ಟೇ. ಅಂದರೆ ಒಂದು ಸರ್ತಿ ನೀರಲ್ಲಿ ತೊಳೆದ್ಬಿಟ್ಟು ಇದನ್ನು ಮಾತ್ರ ಚೆನ್ನಾಗಿ ಬಿಸಿಲಲ್ಲಿ ಒಣಗ್ಸೋದನ್ನು ಮರಿಬೇಡಿ. ಬಿಸಿಲಲ್ಲಿ ಒಣಗಿಸೋದ್ರಿಂದ ಬ್ಯಾಕ್ ಸೈಡ್ ನೀರು ಇಲ್ಲ ಅಂತಂದರೆ ನಿಮಗೆ ಆ ರೀತಿ ಆಗೋದಿಲ್ಲ. ಕೆಲವೊಂದು ಸರ್ತಿ ಜಾರ್ದು ಬ್ಲೇಡ್ಗಳು ತುಂಬ ಟೈಟಾಗಿ ಮೂವ್ ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗ್ತಾಯಿದ್ರೆ ಈ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಒಂದು 3-4 ಡ್ರಾಪಷ್ಟು ಸಾಕು. ಅದನ್ನು ನೋಡಿ ಆ ಬ್ಲೇಡ್ ಮೇಲೆ ಹಾಕಿ ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಆ ಬ್ಲೇಡ್ಗೆಲ್ಲ ಈ ರೀತಿ ಸವರಿ ಬಿಟ್ಬಿಡಿ.
ಈ ರೀತಿ ಮಾಡೋದ್ರಿಂದ ಬ್ಲೇಡ್ ಏನು ಟೈಟಾಗಿ ಮೂವ್ ಆಗ್ತಿರುತ್ತಲ್ಲ, ಅದು ನೀಟಾಗಿ ಮೂವ್ ಆಗುತ್ತೆ. ಈಸಿಯಾಗಿ ನಾವೇ ನೋಡಿ ಈ ರೀತಿ ಮಾಡ್ಕೋಬೋದು. ಕೆಲವೊಮ್ಮೆ ಮಿಕ್ಸಿ ಜಾರಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದಕ್ಕೆ ಈ ಒಂದು ಐಡಿಯಾನ ನೀವು ಮಾಡ್ಬೋದು. ಏನಂದರೆ ಸ್ವಲ್ಪ ಸಾಸಿವೆನ ಈ ರೀತಿ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡಿ. ಇಡೀ ದಿನ ಹಾಗೆ ಬಿಟ್ಬಿಟ್ಟು ನೀವು ಯೂಸ್ ಮಾಡೋವಾಗ ಸಾಸಿವೆನ ತೆಗೆದು ಯೂಸ್ ಮಾಡಿ. ಏನಾದರೂ ಮಸಾಲ ರುಬ್ಬಿರ್ತೀರಾ, ಅದರ ಸ್ಮೆಲ್ ಹಾಗೇ ಇರುತ್ತೆ. ಇಮಿಡಿಯೇಟ್ ನೀವು ಬೇರೆ ಏನಾದರೂ ರುಬ್ಬಬೇಕು ಅಂತಂದರೆ ಅದರ ಸ್ಮೆಲ್ ಆಗಬಾರ್ದು ಅಂತಂದರೆ ನೀವು ಇನ್ಸ್ಟೆಂಟಾಗಿ ಹೇಗೆ ಅದರಲ್ಲಿರುವಂಥ ಸ್ಮೆಲ್ ತೆಗಿಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮುಂಚೆ ತೋರಿಸಿದ್ದು ಸ್ವಲ್ಪ ಅದಕ್ಕೆ ಟೈಮ್ ಬೇಕಾಗುತ್ತೆ, ಬಟ್ ಈ ಐಡಿಯಾಗೆ ಇಮಿಡಿಯೇಟಾಗಿ ನೀವು ಅದರಲ್ಲಿರುವಂಥ ಸ್ಮೆಲ್ಲನ್ನು ತೆಗಿಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ತೆಂಗಿನ ಚಿಪ್ಪನ್ನು ಸ್ವಲ್ಪ ನಾನು ಈ ರೀತಿ ಸುಟ್ಟು ತೊಗೊಂಡಿದ್ದೀನಿ. ಅದರಲ್ಲಿರುವಂಥ ಬೆಂಕಿ ಇದೆ ಸ್ವಲ್ಪ. ಈಗೇನು ಮಾಡಿ ಅಂದರೆ ಅದು ಆಫ್ ಆದ ತಕ್ಷಣವೇ ಇದರ ಒಂದು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡಿ. ಒಂದು 5 ನಿಮಿಷಕ್ಕೆ ಬಿಟ್ಬಿಡಿ ಸಾಕು. ಅದಾದಮೇಲೆ ಅದನ್ನು ತೆಗೆದು ನೋಡಿ, ಸ್ಮೆಲ್ ಸ್ವಲ್ಪನೂ ಸಹ ಇರೋದಿಲ್ಲ. ಸೊ ಈ ವಿಡಿಯೋನಲ್ಲಿ ತೋರಿಸಿರೋ ರೀತಿ ನೀವು ಸಹ ಮಿಕ್ಸಿ ಹಾಗೆ ಮಿಕ್ಸಿ ಜಾರನ್ನು ಈ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ವರ್ಷ ಆದರೂ ಸಹ ಮಿಕ್ಸಿ ಹಾಳಾಗೋದಿಲ್ಲ. ಹಾಗೆ ತುಂಬ ನೀಟಾಗೂ ಸಹ ನಾವು ಮೇಂಟೈನ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ.